ಇತ್ತೀಚೆಗೆ ಧಾರವಾಡದ ಸನ್ಮಾನ್ಯ ಶಾಸಕರು ಮತ್ತು ಹುಬ್ಬಳ್ಳಿಯ ಸನ್ಮಾನ್ಯ ತೆಂಗಿನಕಾಯಿ ಶಾಸಕರು ಇಬ್ಬರೂ ಹೇಳದಂಥ ಹೇಳಿಕೆಯನ್ನು ನಾನು ಬೆಂಬಲಿಸ್ತಾ ಇದ್ದೀನಿ ಅವರ ಹೇಳಿಕೆ ಸಮರ್ಪಕವಾಗಿದೆ ಸತ್ಯವಾಗಿದೆ ಸೊ ಅದರ ಸಂಬಂಧಪಟ್ಟ ಗಂಭೀರವಾಗಿ ತಗೊಂಡು ಸರ್ಕಾರ ಆಗಲಿ ಇಲ್ಲಿಯ ಕಮಿಷನರ್ ಅವರಾಗಲಿ ತನಿಖೆ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಅಕ್ರಮವಾಗಿ ಮಸೀದಿಗಳು ಮದರ್ಸಾಗಳು ಇವತ್ತು ದರ್ಗಾಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು ಮುಸ್ಲಿಂ ಲೀಗ್ ಸರ್ಕಾರ ನಡೆಸ್ತಾ ಇದೆ ತುಷ್ಟೀಕರಣ ಅಂತನ್ನುವಂಥದ್ದು ಇಡೀ ಕರ್ನಾಟಕವನ್ನು ಇಸ್ಲಾಂ ಮಾಡಕ್ಕೆ ಹೊರಟಿದ್ದಾರೆ ಅವರು ಸೊ ಆ ಸಂಬಂಧಪಟ್ಟಾಗೆ ಇವತ್ತು ಕಮಿಷನರ್ ಅವರ ಜೊತೆ ಮಾತಾಡಿದ್ದೀನಿ ಮತ್ತು ಧಾರವಾಡದಲ್ಲಿ ಏನು ಒಂದು ಐವತ್ತಾರ ಇಪ್ಪತ್ತೊಂದು ಜನ ಬಂದಿದ್ದಾರೆ ಅವರನ್ನು ಹೊರಗೆ ಹಾಕಬೇಕು ಇಂಜಿನಿಯರ್ ಇದ್ದಾರಂತೆ ಟೊಯೊಟೊ ಕಂಪನಿಯಲ್ಲಿ ಇರುವಂತಹ ಕೆಲವೊಂದು ಉದ್ಯೋಗಿಗಳು ಇದಾರಂತೆ ಸೊ ಯೂರಿ ಯೂರಿಯ ಇಲ್ಲಿ ಬಂದು ಮಾಡೋದು ಈ ರೀತಿಯ ಪ್ರಕ್ರಿಯೆಗೆ ಅವಕಾಶವನ್ನು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇಲ್ಲ ಕಮಿಷನರ್ ಅವರು ಸಾಕಷ್ಟು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮತ್ತು ಈ ರೀತಿಯ ಪ್ರಕ್ರಿಯೆಗಳಿಗೆ ಸಪರೇಟ್ ಪಡೆಯನ್ನ ಅವರು ನಿರ್ಧಾರ ಮಾಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತಾ ಇದ್ದೀನಿ ಮತ್ತು ಕೇಂದ್ರ ಸರ್ಕಾರ ಒಂದು ನಾನು ಗಮನಕ್ಕೆ ತರ್ತಾ ಇದ್ದೀನಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀನಿ ಲಾಂಗ್ ಟರ್ಮ್ ವೀಸಾ ತಗೊಂಡಂಥವರಿಗೆ ಅವರನ್ನು ಹೊರಗೆ ಹಾಕಬಾರ್ದು ಅಂತಿದ್ವಿ ಯಾಕೆ ಯಾಕೆ ಪಾಕಿಸ್ತಾನಿಗೆ ಅವರು ಲಾಂಗ್ ಟರ್ಮ್ ಇರಲಿ ಇನ್ನು ಶಾರ್ಟ್ ಟರ್ಮ್ ಇರಲಿ ಪಾಕಿಸ್ತಾನ ಪಾಕಿಸ್ತಾನಿಗಳೇ ವೈರಸ್ ವೈರಸ್ ದೇಶದ್ರೋಹಿಗಳೇ ಅವರು ಅವರನ್ನು ಹೊರಗೆ ಹಾಕಬಾರ್ದು ಅನ್ನುವಂಥದ್ದು ಯಾಕೆ ಇದೇ ಇದ್ಯಾವ ನಿಯಮ ಇದು ಇದನ್ನು ತೆಗೆದುಹಾಕಿ ಇಲ್ಲಿ ಒಬ್ಬಳು ಯಾರೋ ಒಬ್ಬಳು ಪಾಕಿಸ್ತಾನಿಯ ಲಾಂಗ್ ಟರ್ಮ್ ವಿಷ ತೊಗೊಂಡು ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇವತ್ತು ದರ್ಗಾಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು ಮುಸ್ಲಿಂ ಲೀಗ್ ಸರ್ಕಾರ ನಡೆಸ್ತಾ ಇದೆ ತುಷ್ಟೀಕರಣ ಅಂತನ್ನುವಂಥದ್ದು ಇಡೀ ಕರ್ನಾಟಕವನ್ನು ಇಸ್ಲಾಂ ಮಾಡೋಕ್ಕೆ ಹೊರಟಿದ್ದಾರೆ ಇವರು ಸೊ ಆ ಸಂಬಂಧಪಟ್ಟಾಗೆ ಇವತ್ತು ಕಮಿಷನರ್ ಅವರ ಜೊತೆಗೆ ಮಾತಾಡಿದ್ದೀನಿ ಮತ್ತು ಧಾರವಾಡದಲ್ಲಿ ಏನು ಒಂದು ಐವತ್ತಾರ ಇಪ್ಪತ್ತೊಂದು ಜನ ಬಂದಿದ್ದಾರೆ ಅವರನ್ನು ಹಾಕಬೇಕು ಇಂಜಿನಿಯರ್ ಇದ್ದಾರಂತೆ ಟೊಯೋಟೊ ಕಂಪ್ನಿಯಲ್ಲಿರುವಂಥ ಕೆಲವೊಂದು ಉದ್ಯೋಗಿಗಳಿದ್ದಾರಂತೆ ಸೊ ಯೂರಿ ಯೂರಿಯಾನೇ ಇಲ್ಲಿ ಬಂದು ಮಾಡೋದು ಈ ರೀತಿಯ ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಕಮಿಷನರ್ ಇಲ್ಲ ಕಮಿಷನರ್ ಅವರು ಸಾಕಷ್ಟು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮತ್ತು ಈ ರೀತಿಯ ಪ್ರಕ್ರಿಯೆಗಳಿಗೆ ಸಪರೇಟ್ ಪಡೆಯನ್ನು ಅವರು ನಿರ್ಧಾರ ಮಾಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತಾ ಇದ್ದೀನಿ ಮತ್ತು ಕೇಂದ್ರ ಸರ್ಕಾರ ಒಂದು ನಾನು ಗಮನಕ್ಕೆ ತರ್ತಾ ಇದ್ದೀನಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಡ್ತಾ ಕೊಡೋ ಇದ್ದೀನಿ ಲಾಂಗ್ ಟರ್ಮ್ ವೀಸಾ ತೊಗೊಂಡಂಥವರಿಗೆ ಅವರನ್ನು ಹೊರಗೆ ಹಾಕಬಾರ್ದು ಅಂತಿದ್ದು ಯಾಕೆ ಯಾಕೆ ಪಾಕಿಸ್ತಾನಿಗೆ ಅವರು ಲಾಂಗ್ ಟರ್ಮ್ ಇಲ್ಲಿ ಇನ್ನು ಶಾರ್ಟ್ ಟರ್ಮ್ ಇರಲಿ ಪಾಕಿಸ್ತಾನ ಪಾಕಿಸ್ತಾನಿಗಳೇ ವೈರಸ್ ವೈರಸ್ ದೇಶದ್ರೋಹಿಗಳೇ ಅವರು ಅವರನ್ನು ಹೊರಗೆ ಹಾಕಬಾರದು ಅನ್ನುವಂಥದ್ದು ಯಾಕೆ ಇದೇ ಇದು ಯಾವ ನಿಯಮ ಇದು ಇದನ್ನು ತೆಗೆದುಹಾಕಿ ಇಲ್ಲಿ ಒಬ್ಬಳು ಯಾರೋ ಒಬ್ಬಳು ಪಾಕಿಸ್ತಾನಿ ಲಾಂಗ್ ಟರ್ಮ್ ವಿಷ ತಗೊಂಡು ಒದ್ದು ಹೊರಗೆ ಹಾಕಬೇಕು ಅಂತವಂಥದ್ದು ನಾನು ಹೇಳಿ